ಪ್ರೀತಿ ವಿದ್ಯಾರ್ಥಿಗಳೇ, 2023-24ನೇ ಶೈಕ್ಷಣಿಕ ವರ್ಷದ SSLC ವಾರ್ಷಿಕ ಪರೀಕ್ಷೆಯ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯ ಸರಿಯಾದ ಉತ್ತರಗಳನ್ನು ನೋಡ್ತಾ ಹೋಗೋಣ. ಕನ್ನಡ ವರ್ಣಮಾಲೆಯಲ್ಲಿನ ಮಹಾಪ್ರಾಣಗಳ ಸಂಖ್ಯೆ? ಸರಿಯಾದ ಉತ್ತರ 10, ಆಪ್ಷನ್ ಡಿ. ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಜಸ್ತ್ವ ಸಂಧಿ. ಇನ್ನು ತೃತೀಯ ವಿಭಕ್ತಿಯ ಕಾರಕಾರ್ಥ: ಕರ್ತರಾರ್ಥ, ಕರ್ಮಾರ್ಥ, ಕರಣಾರ್ಥ. ಆಪ್ಷನ್ ಎ ಕರಣಾರ್ಥ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಧ ವಿರಾಮ. ಮುಂದಿನ ಪ್ರಶ್ನೆ, ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸರಿಯಾದ ಉತ್ತರ ಕೃದಂತ ಭಾವನಾಮ, ಆಪ್ಷನ್ ಬಿ. 6, ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ, ಇದು ಆಪ್ಷನ್ ಸಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇನ್ನು ಸಂಬಂಧಿ ಪದ ಏಳನೇ ಪ್ರಶ್ನೆ, ಹಲವು ಪರಿಮಾಣವಾಚಕ, ತೆಂಕಣ, ದಿಗ್ವಾಚಕ. ಕೋಕಿಲ ಕೋಗಿಲೆ, ವರ್ಣ ಬಣ್ಣ, ಜನಕ ಜನಕ್ಕೆ, ಇಸವಾಸ ವಿಶ್ವಾಸ, ಕೆನೆ ಮೊಸರು ಜೋಡು ನುಡಿ, ಸಾಕು ಸಾಕು ದ್ವಿರುಕ್ತಿ. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. 11ನೇ ಪ್ರಶ್ನೆ, ಸರಿಯಾದ ಉತ್ತರ ಚೇರಿಂಗ್ ಕ್ರಾಸ್. ಬೆಳ್ಗೋಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಬೆಳ್ಗೋಡೆಯ ಅಡಿಯಲ್ಲಿ ಪರಲೋಕ ಕಾಣುವುದಿಲ್ಲ. ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಶಿವನ ಸಮುದ್ರ. 14ನೇ ಪ್ರಶ್ನೆ, ಧರ್ಮಬುದ್ಧಿ ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು? ದೇವರ, ದ್ವಿಜರ, ಗುರುಗಳ ಪೂಜೆಯನ್ನು ಮಾಡುತ್ತಾ ಕಳೆದನು. ಕವಿ GS ಶಿವರುದ್ರಪ್ಪನವರು ಯಾವ ಎಚ್ಚರದೊಳು ಬದುಕಬೇಕಿದೆ? ಮತಗಳೆಲ್ಲವೂ ಪಥಗಳು ಎನ್ನುವ ಎಚ್ಚರದೊಳು ಬದುಕಬೇಕಿದೆ ಎಂದು ಹೇಳಿದ್ದಾರೆ. ಇನ್ನು 16ನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಉತ್ತರ ಹೊಸ ಪಚ್ಚೆಯ ಜಮಖಾನೆಯಂತೆ ಕಂಡಿದೆ. ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು? ಉತ್ತರ ಮುಲ್ಕಿಯ ವಾಸುದೇವ ಪ್ರಭುಗಳು. ಇನ್ನು 3-4 ವಾಕ್ಯ ನಿಮ್ಮ ಪಠ್ಯಪುಸ್ತಕದಲ್ಲಿರುವ ಉದಾಹರಣೆಯನ್ನೇ ಹೆಚ್ಚಾಗಿ ಕೇಳಿದ್ದಾರೆ. ಅದರಲ್ಲಿ ನಿಮಗೆ ಯಾವುದೇ ಸಮಸ್ಯೆ ಆಗಿಲ್ಲ ಅಂತ ನಾನು ಭಾವಿಸ್ತೇನೆ. ಟೊಪ್ಪಿಗೆಯ ವಿಶೇಷತೆಯನ್ನು ಕುರಿತು ಬರೆಯಿರಿ. ನೆಹರು ಅವರು ವಿಶ್ವೇಶ್ವರಯ್ಯನವರ ಕುರಿತು ಹೇಳಿದ ಮಾತುಗಳೇನು? ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯನವರ ಅಭಿಪ್ರಾಯವೇನು? ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳೇನು? ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕು? ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣ ಏನು? ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯ? ಭಗತ್ ಸಿಂಗ್ ಹೇಗೆ ಅಮರನಾದನು? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಹೀಗೆ ಬಹಳ ಸರಳವಾಗಿರುವಂತಹ ಈಗಾಗಲೇ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆಯನ್ನೇ ಹೆಚ್ಚಾಗಿ ಕೇಳಿದ್ದಾರೆ. ಇನ್ನು ಬಹಳ ಮುಖ್ಯವಾದ ಘಟ್ಟ ಕವಿ ಮತ್ತು ಲೇಖಕರ ಪರಿಚಯ. ಸಾರಾ ಅಬೂಬಕ್ಕರ್. ಸಾರಾ ಅಬೂಬಕ್ಕರ್ 1936ರಲ್ಲಿ ಕಾಸರಗೋಡಿನಲ್ಲಿ ಜನಿಸಿದರು. ಇವರ ಪ್ರಮುಖ ಕೃತಿಗಳು ಚಪ್ಪಲಿಗಳು, ಕದನ ವಿರಾಮ, ಸಹನ ಇತ್ಯಾದಿ ಅಂತ ಬರೀಬಹುದು. ಇವರಿಗೆ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಇನ್ನು ಕುವೆಂಪುರವರು 1904ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳಿಯಲ್ಲಿ ಜನಿಸಿದರು. ಇವರ ಪ್ರಮುಖ ಕೃತಿಗಳು ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಕೊಳಲು, ಪಾಂಚಜನ್ಯ.
ಇನ್ನು ನೆನಪಿನ ದೋಣಿಯಲ್ಲಿ ಅನ್ನೋದು ಇವರ ಆತ್ಮಕಥೆ. ಹೀಗೆ ನೀವು ಸಾಕಷ್ಟು ಕೃತಿಗಳನ್ನು ಬರೀಬಹುದು. ಇವರಿಗೆ ಮುಖ್ಯವಾಗಿ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ ಲಭಿಸಿದೆ ಅಂತ ಬರೆದ್ರೆ 3ಕ್ಕೆ 3 ಅಂಕ. ಇನ್ನು ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ವನವಾಸಿ ದೇಶದೊಳ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದು ಉತ್ಪಲಮಾಲ ವೃತ್ತಕ್ಕೆ ಸಂಬಂಧಪಟ್ಟಂತಹ ಒಂದು ಪದ್ಯಭಾಗ. ಕೋಗಿಲೆ, ಕೋ ಗುರು ಆಗುತ್ತೆ, ಗೀ ಲಘು ಲೇ ಲಘು. ಅಲ್ಲೇ ಗುರು ಲಘು ಲಘು ಮೊದಲು ಬಂದರೆ ಅದನ್ನು ನೀವು ಉತ್ಪಲಮಾಲ ವೃತ್ತ ಅಂತ ನೀವು ಪರಿಗಣಿಸ್ಬೋದು. ಇಲ್ಲಿ ಪ್ರಸ್ತಾರವನ್ನು ಹಾಕಿ ಮೂರು ಮೂರು ಅಕ್ಷರಗಳ ಗುಂಪನ್ನು ಮಾಡಿ ನೀವು ಛಂದಸ್ಸಿನ ಹೆಸರನ್ನು ಬರೀಬೇಕು. ಇಲ್ಲಿ ಇದು ಉತ್ಪಲಮಾಲ ವೃತ್ತ. ಇನ್ನು ಅಲಂಕಾರ, ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು. ಅಂತೆ ಅಂತ ಬಂದಿದೆ, ಇದು ಉಪಮಾಲಂಕಾರ. ಇಲ್ಲಿ ಉಪಮೇಯ ಮನೋರಮೆಯ ಹಣೆ, ಉಪಮಾನ ಬಾಲಚಂದ್ರ, ವಾಚಕ ಪದ ಅಂತೆ, ಸಮಾನ ಧರ್ಮ ಆಕರ್ಷಣೆ. ಇಲ್ಲಿ ಸಮನ್ವಯ, ಇಲ್ಲಿ ಉಪಮೇಯವಾದ ಮನೋರಮೆಯ ಹಣೆಯನ್ನು ಉಪಮಾನವಾದ ಬಾಲಚಂದ್ರನಿಗೆ ಅಂತೆ ಎಂಬ ವಾಚಕ ಪದದ ಮೂಲಕ ಹೋಲಿಸಿ ಹೇಳಲಾಗಿದೆ. ಆದ್ದರಿಂದ ಇದು ಪೂರ್ಣ ಉಪಮಾಲಂಕಾರ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ಅತಿ ಆಸೆ ಗತಿಕೇಡು. ಇದು ಬಹಳ ಸುಲಭವಾಗಿರುವಂತಹ ಗಾದೆ ಮಾತುಗಳು. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಉತ್ತಮ ಜೀವನಕ್ಕೆ ನಮಗೆ ಮಾರ್ಗದರ್ಶನ ನೀಡುತ್ತವೆ ಅಂತ ನೀವು ಗಾದೆಯ ಮಹತ್ವವನ್ನು ಬರೆದು ಬಹಳ ಸರಳವಾಗಿ ನೀವು ಗಾದೆಯನ್ನು ವಿಸ್ತರಿಸಬಹುದು. ಎರಡು ಗಾದೆಗಳು ಕೂಡ ಬಹಳ ಸುಲಭವಾಗಿದೆ. ಇನ್ನು ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂದರೆ ನಮ್ಮ ಪ್ರಯತ್ನವನ್ನು, ನಮ್ಮ ಪರಿಶ್ರಮವನ್ನು ಕ್ಷಣ ಮಾತ್ರದಲ್ಲಿ ನಾವು ನಾಶಗೊಳಿಸಬಹುದು ಅಂತ. ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡೋದು ಕಷ್ಟ ಇದೆ, ಅದನ್ನು ಹಾಳು ಮಾಡಿಕೊಳ್ಳೋದು ಬಹಳ ಸುಲಭ. ಇನ್ನು ಜೀವನದಲ್ಲಿ ಅತಿ ಆಸೆ ಇರಬಾರದು. ಅದಕ್ಕೆ ನೀವೊಬ್ಬ ರೈತ ಆ ಕೋಳಿಯ ಕಥೆಯನ್ನು, ಚಿನ್ನದ ಮೊಟ್ಟೆ ಇಡುವ ಕೋಳಿಯ ಕಥೆಯನ್ನು ಉದಾಹರಣೆಯಾಗಿ ಬರೆದರೂ ಸಾಕು. ಇನ್ನು ಸಂದರ್ಭ, ಗುರುಪದೇಶ ಎಂದರೆ ತಲೆನರೆಯದೆ ಬರುವಂತಹ ಮುಪ್ಪು. ಇದು ಶುಕನಾಸನ ಉಪದೇಶ. ಅವಂತಿ ಸುಕುಮಾರನೆಂದು ಪೆಸರನಿಟ್ಟಂ, ಇದು ಸುಕುಮಾರ ಸ್ವಾಮಿಯ ಕತೆ. ತೆಗೆದುಕೊಳ್ಳುವಂ, ಇದು ವೃಕ್ಷಸಾಕ್ಷಿ ಪಾಠದಿಂದ ಬರುವಂಥದ್ದು. ಇನ್ನು ಹರಿಯ ಹಾಗೆ ಹೊಗೆದೋರ ದುರುಹದೆ ಬರಿದೆ ಹೋಹುದೆ, ಇದು ಕೌರವೇಂದ್ರನ ಕೊಂದೆ ನೀನು. ಇನ್ನು 37ನೇ ಪ್ರಶ್ನೆ, ಇದು ಛಲಮನೆ ಮೆರವೆಂ. 38ನೇ ಪ್ರಶ್ನೆ, ವಿದ್ಯಾಧನಮೇ ಧನಮಪೋದು ಕೆಮ್ಮನೆ ಮೀಸೆ ಒತ್ತನೆ. ಎರಡು ಪದ್ಯಭಾಗವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಒಂದನ್ನು ನೀವು ಬರಿಬೇಕಾಗತ್ತೆ. ಬಹಳ ಸರಳವಾಗಿರುವಂಥ ಹಕ್ಕಿ ಹಾರುತ್ತಿದೆ ನೋಡಿದಿರ ಎಂಬ ಪದ್ಯವನ್ನೇ ಕೇಳಿದ್ದಾರೆ. ಬಹಳ ಸುಲಭವಾಗಿರುವಂತಹ ಪದ್ಯಭಾಗ. ಇನ್ನು ಸಾರಾಂಶ ಬರೆಯಿರಿ. ವೀರಲವ ತೆಗೆದು ತರಿಯಮಂ ಮುರಿದು ಕುದುರೆಯ ಗಳಕ್ಕೆ ಬಿಗಿದು, ಅವನು ಹೇಗೆ ಆ ಅಶ್ವಮೇಧ ಯಾಗದ ಕುದುರೆಯನ್ನು ಕಟ್ಟಿ ಹಾಕ್ತಾನೆ, ಅದರ ಹಿಂದೆ ಏನು ನಡೆದಿರುತ್ತೆ, ಆ ಘಟನೆಗೆ ಏನು ಕಾರಣ ಅನ್ನೋದನ್ನು ಕೂಡ ಸೇರಿಸಿ ನೀವು ಸಾರಾಂಶವನ್ನು ಬರೆದಿದ್ದೆ ಆದರೆ ಪರಿಪೂರ್ಣವಾಗಿ 4ಕ್ಕೆ 4 ಅಂಕ ನಿಮ್ಮದಾಗುತ್ತೆ. ಇನ್ನು ಶಬರಿ ಪಾಠದಿಂದ 8 ವಾಕ್ಯ ಇದೆ. ಇನ್ನು ಹಲಗಲಿ ಬೇಡರು ಪದ್ಯದಿಂದ 8 ವಾಕ್ಯವನ್ನು ಕೇಳಿದ್ದಾರೆ. ಈ ಕಥೆಯನ್ನು ನೀವು ಅರ್ಥ ಮಾಡಿಕೊಂಡು ಅದನ್ನು ನೀವು ಬರೆದಿದ್ದೆ ಆದರೆ ಇದರಲ್ಲೂ ಕೂಡ ನೀವು ಪರಿಪೂರ್ಣವಾಗಿ 8 ಅಂಕಗಳನ್ನು ಗಳಿಸಬಹುದು. ಹಲಗಲಿ ಬೇಡರು ಮತ್ತು ಶಬರಿ ಪಾಠದಿಂದ ನಿಮಗೆ 8 ವಾಕ್ಯ ಬಂದಿದೆ. ಇನ್ನು ಅಪಠಿತ ಗದ್ಯ ಬಹಳ ಸರಳವಾಗಿದೆ. ಇದರಲ್ಲೂ ಕೂಡ ಪರಿಪೂರ್ಣವಾಗಿ ನೀವು 4ಕ್ಕೆ 4 ಅಂಕವನ್ನು ಪಡೆದಿರ್ತೀರ.
ಇನ್ನು ಪತ್ರಲೇಖನ, ನಿಮ್ಮನ್ನು ಧಾರವಾಡದ ಹರ್ಷಿತ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಪತ್ರ ಬರೆಯಿರಿ. ಇನ್ನು ನಿಮ್ಮನ್ನು ದಾವಣಗೆರೆಯ ಸರ್ಕಾರಿ ಪ್ರೌಢಶಾಲೆಯ ಅಥರ್ವ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವರಿಸಿ ಬೆಳಗಾವಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಸಿದ್ಧಾಂತ್ ಎಂಬ ಹೆಸರಿನ ಗೆಳೆಯನಿಗೆ ಪತ್ರ ಬರೆಯಿರಿ. ಬಹಳ ಸರಳವಾಗಿರುವಂತಹ ಪತ್ರ. ಇನ್ನು ಪ್ರಬಂಧ, ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತೀಯರ ಸಾಧನೆ. ಅಂದರೆ ನೀವು ಕ್ರೀಡೆಯನ್ನು ನೋಡ್ತಾ ಇದ್ದರೆ, ನೀವು ಕ್ರೀಡಾಭಿಮಾನಿಗಳಾಗಿದ್ದರೆ, ಕ್ರೀಡೆಯ ಬಗ್ಗೆ ಆಸಕ್ತಿ ಇದ್ದರೆ ಇದಕ್ಕೆ ನೀವು ಬಹಳ ಸುಲಭವಾಗಿ ಉತ್ತರವನ್ನು ಬರೀಬೋದು. ಕ್ರೀಡೆಯನ್ನು ಪೀಠಿಕೆಯಾಗಿಟ್ಟು ನೀವು ಭಾರತದ ಸಾಧನೆಯ ಬಗ್ಗೆ ಬರೀಬೇಕಾಗುತ್ತೆ. ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ನಿಮ್ಮ ಪಠ್ಯಪುಸ್ತಕದಿಂದ ಒಂದು ಪ್ರಬಂಧವನ್ನು ಕೇಳ್ತಾರೆ ಅಂತ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಒಂದು ಪ್ರಬಂಧವನ್ನು ಕೇಳಿದ್ದಾರೆ. ಅಂದರೆ ಹಳೆಯ ಸ್ಮಾರಕಗಳು, ಅದನ್ನು ಯಾವ ರೀತಿ ನಾವು ಸಂರಕ್ಷಣೆ ಮಾಡಬೇಕು, ಇವತ್ತು ಏನೆಲ್ಲ ನಡೀತಾ ಇದೆ, ಆ ಸ್ಮಾರಕಗಳು ಹೇಗೆ ಹಾಳಾಗ್ತಾ ಇದೆ, ಅದನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರದ ಮೂಲಕ ನೀವು ಬರೆದಿದ್ದೇ ಆದರೆ ಇದರಲ್ಲಿ 5ಕ್ಕೆ 5 ಅಂಕ ನಿಮ್ಮದಾಗುತ್ತೆ.